ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಿದ್ದಂತವರಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಸ್ನೇಹಿತರೆ, ಇಲ್ಲಿ ರಾಜ್ಯ ಸರ್ಕಾರವೇ ಖುದ್ದಾಗಿ ಮಾಹಿತಿಯನ್ನ ತಿಳಿಸಿರುವಂತದ್ದು. ಯಾಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವರಿಗೆ ಲೇಟ್ ಆಗಿ ಬರುತ್ತೆ, ಕೆಲವರಿಗೆ ಜಲ್ದಿ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದೆ. ಮತ್ತೆ ಈ ಒಂದು ತಪ್ಪೇನಾದ್ರೂ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಏನ್ ಬರ್ತಾ ಇದೆ ಅದು ಕೂಡ ಬರೋದು ಬಂದಾಗುತ್ತೆ. ಹಾಗಾದ್ರೆ ಬನ್ನಿ, ಈ ಒಂದು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಹೌದು ಸ್ನೇಹಿತರೆ, ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇರ್ತಾರೆ, ಸರ್ ನಮ್ಗೆ ಯಾಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ, ಇನ್ನೂ ಬಂದಿಲ್ಲ ಅಂತ ಈ ರೀತಿಯಾಗಿ ಕೇಳ್ತಾ ಇರ್ತಾರೆ. ಸೊ ನಿಮಗೆ ಗೊತ್ತಿರ್ಬೋದು, ಕೆಲವರಿಗೆ ಮಂತ್ ಪ್ರಾರಂಭದಲ್ಲೇ ಅಂದ್ರೆ ಮೊದಲನೇ ವಾರದಲ್ಲೇ ಹಣ ಬಂದಿರುತ್ತೆ, ಕೆಲವರಿಗೆ ಹತ್ತನೇ ತಾರೀಕು ಮೇಲೆ ಬರುತ್ತೆ, ಕೆಲವ್ರಿಗೆ ಇಪ್ಪತ್ತನೇ ತಾರೀಕು ಮೇಲೆ ಬರುತ್ತೆ, ಇನ್ನು ಕೆಲವರಿಗೆ ಈ ತಿಂಗಳದ್ದು ಬರ ತಿಂಗಳು ಬಂದಿರುತ್ತೆ. ಸೊ ಈ ರೀತಿಯಾಗಿ ಹಲವಾರು ಪ್ರಾಬ್ಲಮ್ಗಳು ಆಗ್ತಾ ಇರ್ತವೆ. ಸೊ ಇದಕ್ಕೆ ಕಾರಣ ಏನು, ಮತ್ತೆ ಇದನ್ನ ರಾಜ್ಯ ಸರ್ಕಾರವೇ ಖುದ್ದಾಗಿ ಈ ಒಂದು ಮಾಹಿತಿಯನ್ನ ಕೊಟ್ಟಿದೆ. ಈ ಒಂದು ಕೆಲವೊಂದು ತಪ್ಪು ಮಾಡಿದ್ರೆ ನಿಮಗೆ ಎರಡು ಸಾವಿರ ಈಗ ಏನ್ ಹಣ ಬರ್ತಾ ಇದೆ ಅದು ಕೂಡ ಬರೋದಿಲ್ಲ ನಿಮಗೆ. ಸೊ ಹಾಗಾದ್ರೆ ಬನ್ನಿ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು, ಬಹಳ ಮುಖ್ಯವಾದಂತ ಮಾಹಿತಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಜೊತೆಗೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಯಾಕಂದ್ರೆ ಎಲ್ಲರಿಗೂ ಈ ಒಂದು ಮಾಹಿತಿ ಗೊತ್ತಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾವ್ದು ಮಾಡಬಾರ್ದು, ಯಾವ್ದು ಮಾಡ್ಬೇಕು, ಯಾಕೆ ಹಣ ಜಲ್ದಿ ಬರುತ್ತೆ ಕೆಲವ್ರಿಗೆ, ಯಾಕೆ ಕೆಲವ್ರಿಗೆ ಲೇಟ್ ಆಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ಸ್ನೇಹಿತರೆ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಏನಿದ್ದಾರೆ ಎರಡು ಸಾವಿರ ಹಣವನ್ನ ಪಡಿತಾ ಇದ್ರ ಪ್ರತಿ ತಿಂಗಳ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಇಲ್ಲಿ ಒಂದೇ ಒಂದು ಕನ್ಫ್ಯೂಷನ್, ಬಹಳಷ್ಟು ಮಂದಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಏನು ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗ್ಬಿಡುತ್ತೆ. ಸೊ ಇಲ್ಲಿ ಕೆಲವ್ರಿಗೆ ಏನಾಗ್ಬಿಡ್ತದೆ, ಐದನೇ ತಾರೀಕಿಗೆ ಬಂದ್ಬಿಡ್ತತೆ, ಪ್ರತಿ ತಿಂಗಳ ಐದನೇ ತಾರೀಕಿಗೆ ಆ ಒಂದು ಎರಡ್ ಸಾವಿರ ಬಂದಿರುತ್ತೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ, ಲೇಟ್ ಆಗಿ ಹತ್ತನೇ ತಾರೀಕು ಮೇಲೆ ಬರುತ್ತೆ, ಇನ್ನು ಕೆಲವ್ರಿಗೆ ಇಪ್ಪತ್ತನೇ ತಾರೀಕು ಮೇಲೆ ಬರುತ್ತೆ. ಸೊ ಇದಕ್ಕೆ ಯಾಕೆ ಸರ್ ಈ ರೀತಿಯಾಗಿ ಬರುತ್ತೆ? ಕೆಲವ್ರಿಗೆ ಎಲ್ಲರಿಗೂ ಒಂದೇ ಸಲ ಬರ್ಬೇಕಲ್ಲ, ಕೆಲವ್ರಿಗೆ ಈ ತಿಂಗಳದ್ದು ಮುಂದಿನ ತಿಂಗಳ ಬರುತ್ತೆ, ಈ ರೀತಿ ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರವೇ ಕ್ಲಿಯರ್ ಆದಂತ ಮಾಹಿತಿ ಇಲ್ಲಿ ಕೊಟ್ಟಿರುವಂತದ್ದು. ಸ್ನೇಹಿತರೆ, ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ನಿಮಗೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಗೌರ್ಮೆಂಟ್ ಬ್ಯಾಂಕು, ಪ್ರೈವೇಟ್ ಬ್ಯಾಂಕ್ ಅಂತ ಎರಡು ಸೆಕ್ಟರ್ಗಳಿವೆ. ಸೊ ಇಲ್ಲಿ ಗೌರ್ಮೆಂಟ್ ಬ್ಯಾಂಕ್ ನಲ್ಲಿ ಯಾರ್ಯಾರ್ದು ಅಕೌಂಟ್ ಇರುತ್ತೆ, ಸೊ ಅವ್ರಿಗೆ ಪ್ರತಿ ತಿಂಗಳ ಏನಿರುತ್ತೆ, ಪ್ರಾರಂಭದಲ್ಲೇ ಐದನೇ ತಾರೀಕಿನಿಂದ ಹತ್ತನೇ ತಾರೀಕು ಒಳಗಡೆಗಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿಬಿಡುತ್ತೆ. ಇನ್ನು ಪ್ರೈವೇಟ್ ಬ್ಯಾಂಕ್ಗಳೇನಿರ್ತವೆ, ಕೆಲವ್ರಿಗೆ ಹದಿನೈದನೇ ತಾರೀಕು ಮೇಲೆ, ಕೆಲವ್ರಿಗೆ ಇಪ್ಪತ್ತನೇ ತಾರೀಕು ಮೇಲೆ, ಇಪ್ಪತ್ತೈದನೇ ತಾರೀಕು ಮೇಲೆ ನಿಮಗೆ ಈ ರೀತಿಯಾಗಿ ಹಣ ಬರುತ್ತೆ ನಿಮಗೆ. ಸೊ ಇಲ್ಲಿ ಗೌರ್ಮೆಂಟ್ ಬ್ಯಾಂಕ್ಗಳು ಅಂತಂದ್ರೆ ಯಾವ್ಯಾವು, ಎಸ್ ಬಿ ಐ ಬ್ಯಾಂಕ್ ಆಗಿರ್ಬೋದು, ಆ ಬ್ಯಾಂಕ್ ಮೈಸೂರು ಬ್ಯಾಂಕ್ ಆಗಿರ್ಬೋದು, ಅಥವಾ ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು. ಈ ರೀತಿಯಾಗಿ ಅಂದ್ರೆ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಬ್ಯಾಂಕ್ಗಳು ಏನಿರ್ತವೆ, ಗೌರ್ಮೆಂಟ್ ಬ್ಯಾಂಕ್ಗಳು ಏನಿರ್ತವೆ, ಅವ್ರಿಗೆ ಏನಿರುತ್ತೆ, ಈ ಒಂದು ಹತ್ತನೇ ತಾರೀಕು ಒಳಗಡೆನೆ ಹಣ ಬಂದು ಬಿಟ್ಟಿರುತ್ತೆ. ಸೊ ಉಳಿದಂತವ್ರಿಗೆ ಏನಿರುತ್ತೆ, ಹತ್ತನೇ ತಾರೀಕು ಮೇಲೆ ನಿಧಾನವಾಗಿ ಹಣ ಬರ್ತಾ ಇರುತ್ತೆ. ಇನ್ನು ಬಹಳ ಒಂದು ಕೆಳಮಟ್ಟದ ಒಂದು ಬ್ಯಾಂಕ್ಗಳೇನಿರ್ತವೆ ಅವ್ರಿಗೆ ಈ ತಿಂಗಳದ್ದು ಹಾಕಿದ್ರೆ ಬರೋ ತಿಂಗಳಿಗೆ ಬರುತ್ತೆ. ಈ ರೀತಿಯಾಗಿ ಈ ಒಂದು ಬ್ಯಾಂಕ್ಗಳಲ್ಲಿ ಯಾವ ಬ್ಯಾಂಕ್ಗಳಲ್ಲಿ ನಿಮ್ಗೆ ಅಕೌಂಟ್ ಇರುತ್ತೆ, ಸೊ ಆ ಒಂದು ಅಕೌಂಟಿನ ಮೇಲೆ ನಿಮಗೆ ಹಣ ಬರ್ತಾ ಇರುತ್ತೆ. ಇದನ್ನ ನೀವು ತಿಳ್ಕೊಬೇಕು. ಸೊ ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಕೆಲವೊಬ್ರು ಒಂದು ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇದಾರೆ. ಏನಪ್ಪಾ ಅಂತಂದ್ರೆ ಈಗ ನಮ್ದು ಬೇರೆ ಒಂದು ಯಾವ್ದೋ ಆಕ್ಸಿಸ್ ಬ್ಯಾಂಕ್ ನಲ್ಲಿ ಅಕೌಂಟ್ ಇರುತ್ತೆ ಅಂತ ಪ್ರೈವೇಟ್ ಬ್ಯಾಂಕ್ ನಲ್ಲಿ, ಆ ಒಂದು ಪ್ರೈವೇಟ್ ಬ್ಯಾಂಕ್ ಲಿಂದ ನಾವು ಎಸ್ ಬಿ ಐಗೆ ಕನ್ವ ಎಸ್ ಬಿ ಐ ಬ್ಯಾಂಕಿಗೆ ಕನ್ವರ್ಟ್ ಮಾಡಿಬಿಡೋಣ. ಅಂದ್ರೆ ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಅಕೌಂಟ್ ಓಪನ್ ಮಾಡಿಬಿಡೋಣ, ಅಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ಏನಾಗುತ್ತೆ, ನಮಗೆ ಗೌರ್ಮೆಂಟ್ ಬ್ಯಾಂಕ್ ಆಗಿರೋದ್ರಿಂದ ನಮಗೆ ಜಲ್ದಿ ಗೃಹಲಕ್ಷ್ಮಿ ಯೋಜನೆಗೆ ಹಣ ಬರುತ್ತೆ ಅಂತ ಈ ರೀತಿಯಾದಂತ ಪ್ಲಾನ್ ಮಾಡ್ತಿರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಡಿಲೇ ಆಗುತ್ತೆ, ಕೆಲವೊಂದು ಪ್ರಾಬ್ಲಮ್ಸ್ ಆಗುತ್ತೆ, ಮತ್ತೆ ಹಣ ಬರೋದು ಕೂಡ ಬಂದಾದ್ರೂ ಆಗ್ಬೋದು. ಯಾಕಂದ್ರೆ ಈಗ ಇರೋ ಅಂತ ಅಕೌಂಟ್ ನಲ್ಲಿ ಹಣ ಬರ್ತಾ ಇರುತ್ತೆ, ನೀವು ಇನ್ನೂ ಬೇಗ ಬರ್ಬೇಕಂತ ಏನಾದ್ರು ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಕ್ ಹೋದ್ರೆ ನೀವು ಟೈಮ್ ತಗೊಳುತ್ತೆ, ಮತ್ತೆ ಈ ಒಂದು ಏನು ಸರಿಯಾದ ರೀತಿ ಇರುವಂತ ಡಾಕ್ಯುಮೆಂಟ್ಗಳು ಮತ್ತೆ ಏರ್ಪೇರ್ ಆಗ್ಬೋದು, ಆ ರೀತಿಯಾಗಿ ಹಣ ಬರ್ತಾನೆ ಇರ್ಬೋದು. ಅದಕ್ಕೆ ಈಗ ಯಾವ ಬ್ಯಾಂಕಿಗೆ ನಿಮ್ಗೆ ಅಕೌಂಟ್ಗೆ ಹಣ ಬರ್ತಾ ಇರುತ್ತೆ, ಸೊ ಅದೇ ಬ್ಯಾಂಕಿಗೆ ಬರೋಕೆ ಬಿಡಿ, ಯಾವುದೇ ರೀತಿಯ ಒಂದು ಚೇಂಜಸ್ ಅನ್ನ ಮಾಡಕ್ಕೆ ಹೋಗ್ಬೇಡಿ.